ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಖಬರ್ದಾರ್ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡುವಾಗ ಬಾಯಿ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಚಲವಾದಿ ನಾರಾಯಣ್ ಶಾಮ್ರೆ ನಮ್ಮ ಪಾರ್ಟಿಯಲ್ಲಿ ಬಕೆಟ್ ಹಿಡಿದು ಆ ಬಕೆಟ್ ತುಂಬಿಸ್ಕೊಂಡು ನಿಮ್ಮ ತೆವಲು ತೀರದೆ ಬಿಜೆಪಿ ಓಡೋದವ್ರ ನೀವು ಇವತ್ತು ಎಸ್ ಸಿ ಎಸ್ ಟಿ ಪಿ ಬಗ್ಗೆ ಮಾತಾಡ್ತೀರಾ ಅದನ್ನೇನು ನಾವು ಕಟ್ ಮಾಡ್ತಿಲ್ಲ ಚಲವಾದಿ ನಾರಾಯಣ ಅವರೇ ಪರಿಜ್ಞಾನ ಇರಬೇಕು ಅದನ್ನ ಎಸ್ ಸಿ ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ನಾವು ಬಳಸ್ತಾ ಇರೋದು ಇಷ್ಟಕ್ಕೂ ಅದನ್ನು ಪ್ರಾರಂಭಿಸಿದ್ದೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾದೇವಪ್ಪನವ್ರ ಪಿರಡಲ್ಲಿ ಚಲವಾದಿ ನಾರಾಯಣ ಸ್ವಾಮಿಯವ್ರು ನೀವು ವಿಮರ್ಶೆ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಖಬರ್ದಾರ್ ಕಾಂಗ್ರೆಸ್ ಅಲ್ಲಿದ್ದಾಗ ಡಿಬೆಟ್ಗಳಲ್ಲಿ ಕೂತ್ಕೊಂಡು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ದಾನವೀರ ಶೂರಕರ್ಣ ಆಧುನಿಕ ಅಂಬೇಡ್ಕರ್ ಅಂತೆಲ್ಲ ಹೊಗಳ್ತಿದ್ರಿ ಇವತ್ತೇನು ಬಿ ಜೆ ಪಿ ನಾಯಕರನ್ನ ಪ್ಲೀಸ್ ಮಾಡಬೇಕು ಅಂತ ಬಾಯಿ ಬಡ್ಕೊತಾ ಇದ್ದೀರಾ ಅಲ್ಲ ಪಬ್ಲಿಕ್ ರೆಪ್ರೆಸೆಂಟೇಷನ್ ಹೋಗಿ ಜನರ ಮಧ್ಯೆ ಹೋಗಿ ಗೆಲ್ಲೋ ಯೋಗ್ಯತೆ ಇದೆಯಾ ಸರ್ ನಿಮಗೆ ಬ್ಯಾಕ್ಡೋರಲ್ಲಿ ಎಮ್ ಎಲ್ ಸಿ ಆಗಿ ಬಂದ್ಬಿಟ್ಟು ಬಾಯಿ ಬಡ್ಕೊತಿದ್ದೀರಾ ಬಿ ನ ಇಂಪ್ರೆಸ್ ಮಾಡೋದು ನೀವೇನು ಬಾಯಿ ಪಡ್ಕೊಂಡ್ರು ನಿಮ್ಮನ್ನ ಮೂಲೆಗುಂಪ್ ಮಾಡ್ತಾರೆ ಛಲವಾದಿ ನಾರಾಯಣಸ್ವಾಮಿ ಅವರೇ ನಾನು ಹೇಳ್ತಾ ಇದ್ದೀನಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡುವಾಗ ಬಾಯಿ ಕಂಟ್ರೋಲಲ್ಲಿ ಇಟ್ಕೋಬೇಕು